ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಥಮ ಪಿಯುಸಿಯ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರಥಮ ಪಿಯುಸಿ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆಯ ನೀಲನಕ್ಷೆ 2023-24ನೇ ಸಾಲಿನಲ್ಲಿ ಯಾವ ರೀತಿ ಕೊಡುತ್ತಾರೆ ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಮೊದಲಿಗೆ ಯಾವ ಯಾವ ಪಾಠದಿಂದ, ಪದ್ಯದಿಂದ ಎಷ್ಟು ಅಂಕಗಳನ್ನು ನೀವು ಪಡೆದುಕೊಳ್ಳಬಲ್ಲಿರಿ ಅನ್ನುವಂಥದ್ದನ್ನು ಇಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ದುರ್ಯೋಧನನ ವಿಲಾಪ, ಇಲ್ಲಿ 8 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಅವುಗಳಲ್ಲಿ 3 ಅಂಕದ್ದು ಒಂದು ಪ್ರಶ್ನೆ, 3 ಅಂಕ ಸಂದರ್ಭಕ್ಕೆ ಯಾವುದಾದರೂ ಒಂದು ಬರುವಂಥದ್ದು. ಆ ನಂತರ 4 ಅಂಕಗಳ ಒಂದು ಪ್ರಶ್ನೆ ಬರ್ತದೆ. ಆನಂತರ ಇಲ್ಲಿ ಕೌಶಲ್ಯ ಸೃಜನಾತ್ಮಕತೆ ಅನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಇದು ಭಾಷಾಭ್ಯಾಸಕ್ಕೆ ಬರ್ತದೆ. ಒಟ್ಟಿಗೆ 1 ಅಂಕ ಅಲ್ಲಿ ಬರ್ತದೆ. ಒಟ್ಟು ನಿಮಗೆ ಒಂದು ಪದ್ಯ ಭಾಗದಿಂದ 8 ಅಂಕಗಳು ಇರುತ್ತವೆ. ಇನ್ನು ಎರಡನೆಯ ಪದ್ಯವನ್ನು ನೀವೀಗ ನೋಡಬೇಕು. ವಚನಗಳು ಇದರಲ್ಲಿ ಒಟ್ಟು 5 ಅಂಕಗಳ ನಿಗದಿಯಾಗಿದೆ. 1 ಅಂಕದ್ದು ಒಂದು ಪ್ರಶ್ನೆ ಬರ್ತದೆ. ಆ ನಂತರ ನಿಮಗೆ 4 ಅಂಕಗಳ ಒಂದು ಪ್ರಶ್ನೆ ಬರ್ತದೆ. ಇವಿಷ್ಟನ್ನು ನೀವು ಓದಿಕೊಂಡ್ರಾಯಿತು. ಒಟ್ಟಿಗೆ 5 ಮಾರ್ಕ್ಸನ್ನು ನೀವು ಅಲ್ಲಿ ಈ ಎರಡನೆಯ ಪದ್ಯ ವಚನ ಇದೆ ನೋಡಿ, ಅದರಲ್ಲಿ ನೀವು ಪಡ್ಕೊಳ್ತೀರಿ. ಇನ್ನು ಮೂರನೆಯದ್ದು ದೇವನೊಲಿದನ ಕುಲವೇ ಸತ್ಕುಲಂ. ಇದರಲ್ಲಿ 3 ಅಂಕ ನಿಗದಿಯಾಗಿದೆ. 1 ಅಂಕದ ಒಂದು ಪ್ರಶ್ನೆ, 2 ಅಂಕದ್ದು ಒಂದು ಪ್ರಶ್ನೆ ಹಾಗೂ ಎಷ್ಟು ಕೊಟ್ಟಿದ್ದಾರೆ ಅಂತ ಇಲ್ಲಿ ನೋಡ್ತಾ ಹೋಗೋಣ. ಬೇರೆ ಯಾವುದೂ ಇಲ್ಲ. ಒಟ್ಟಿಗೆ 3 ಅಂಕಗಳು ನಿಮಗೆ ದೇವನೊಲಿದನ ಕುಲವೇ ಸತ್ಕುಲಂ ಅದರಲ್ಲಿ ನೀವು ಪಡೆದುಕೊಳ್ಳುತ್ತೀರಿ. ಇನ್ನು ನಾಲ್ಕನೆಯ ಪದ್ಯ ಹಲುಬಿದಳ್ ಕಲ್ಮರಂ ಕರಗುವಂತೆ, ಇದರಲ್ಲಿ 4 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಇದರಲ್ಲಿ ಒಟ್ಟಿಗೆ ಬರುವಂಥದ್ದು ಒಂದು 4 ಅಂಕಗಳ ಒಂದು ಪ್ರಶ್ನೆ ಬರ್ತದೆ. 4 ಅಂಕಗಳ ಒಂದು ಪ್ರಶ್ನೆ, ಒಟ್ಟಿಗೆ ಅಲ್ಲಿ 4 ಅಂಕಗಳು ಮಾತ್ರ ನಿಮಗೆ ಸಿಗ್ತವೆ. ಇದಕ್ಕೆ ಸರಿಯಾಗಿ ನಿಮ್ಮ ಪರೀಕ್ಷಾ ತಯಾರಿ ನಡೆಸಿದರೆ ಸಾಕು ನೀವು. ಇನ್ನು ಐದನೇದು ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಇದರಲ್ಲಿ 3 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. 1 ಅಂಕದ ಒಂದು ಪ್ರಶ್ನೆ. ಆ ನಂತರ ಸರಿಯಾಗಿ ನೋಡ್ತಾ ಹೋಗಿ, ಇಲ್ಲಿ ಕೌಶಲ್ಯ ಅಂದರೆ ಭಾಷಾಭ್ಯಾಸದಲ್ಲಿ ಇಲ್ಲಿ 1 ಅಂಕವನ್ನು ಕೊಟ್ಟಿರ್ತಾರೆ, 2 ಅಂಕಗಳನ್ನು ಕೊಟ್ಟಿರ್ತಾರೆ. ಒಟ್ಟಿಗೆ 3 ಅಂಕಗಳನ್ನು ನೀವು ಪಡೆದುಕೊಳ್ತೀರಿ. ಇನ್ನು ಶಿಶು ಮಕ್ಕಳಿಗೊಲಿದ ಮಾದೇವ, ಇದರಲ್ಲಿ 4 ಅಂಕಗಳು ಸಿಗ್ತವೆ ನಿಮಗೆ. 1 ಅಂಕದ್ದು ಒಂದು ಪ್ರಶ್ನೆ, ಸಂದರ್ಭ 1, ಒಟ್ಟಿಗೆ ನಿಮಗೆ 4 ಅಂಕಗಳು ಅಲ್ಲಿ ಸಿಗ್ತವೆ. ಇನ್ನು ಉಳಿದದ್ದು ಅಖಂಡ ಕರ್ನಾಟಕ, 7ನೆಯ ಪದ್ಯ ಅಖಂಡ ಕರ್ನಾಟಕ. ಇಲ್ಲಿ ನಿಗದಿಯಾಗಿರುವಂತಹ ಅಂಕಗಳು 4. ಅದು ಯಾವುದರಲ್ಲಿ ಬರ್ತದೆ ಅನ್ನೋದನ್ನು ನಾವೀಗ ನೋಡೋಣ. ಒಂದು ಪ್ರಶ್ನೆ 4 ಅಂಕಗಳ ಒಂದು ಪ್ರಶ್ನೆ ನಿಮಗೆ ಬರ್ತದೆ. ಅದಕ್ಕೆ ನೀವು ತಯಾರಿ ಮಾಡಿಕೊಳ್ಳಿ. ಯಾವುದು ಬರ್ತದೆ ಅಂದರೆ ಎಲ್ಲವನ್ನು ಓದ್ಕೊಳ್ಬೇಕಾಗ್ತದೆ. ಒಟ್ಟಿಗೆ 4 ಅಂಕಗಳು ಇವೆ. ಇನ್ನು ಎಂದಿಗೆ ಅನ್ನುವಂತಹ ಕವನ, ಇದರಲ್ಲಿ 1 ಅಂಕ ಇದೆ. ಯಾವುದು? 1 ಅಂಕದ ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಬರ್ತದೆ. ಇನ್ನು 9ನೇದು ಮಗು ಮತ್ತು ಹಣ್ಣುಗಳು, ಇದರಲ್ಲಿ ಅಂಕ ನಿಗದಿಯಾಗಿರುವಂಥದ್ದು 3 ಅಂಕಗಳು. ಇದರಲ್ಲಿ ನೀವು ಸಂದರ್ಭವನ್ನು ಓದಿಕೊಳ್ಳಿ. ಒಟ್ಟು ನಿಗದಿಯಾಗಿರುವಂತಹ ಅಂಕ 3, ಇದನ್ನು ನೀವು ಗಮನಿಸಿಕೊಳ್ಳಿ. 10ನೆಯ ಪದ್ಯ ನಾ ಬರೀ ಭ್ರೂಣವಲ್ಲ, ಇದರಲ್ಲಿ 2 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಒಟ್ಟಿಗೆ 2 ಅಂಕಗಳು. ಇದು ಯಾವುದರಲ್ಲಿ ಬರ್ತದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಭಾಷಾಭ್ಯಾಸದಲ್ಲಿ, ಕೌಶಲ್ಯ ಸೃಜನಾತ್ಮಕತೆಯಲ್ಲಿ ಬರ್ತದೆ. ಒಟ್ಟಿಗೆ 2 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಇನ್ನು 11ನೆಯ ಪದ್ಯ ಮತ್ತೆ ಸೂರ್ಯ ಬರುತ್ತಾನೆ, ಇದರಲ್ಲಿ 1 ಅಂಕ. ಇದು 1 ಅಂಕದ ಪ್ರಶ್ನೆ ಬರ್ತದೆ. 1 ಅಂಕವನ್ನು ನಿಗದಿಪಡಿಸಿದ್ದಾರೆ, 1 ಅಂಕ ಬರ್ತದೆ. ಅಂದರೆ ಅದು ಯಾವುದರಲ್ಲಿಯೂ ಬೇಕಾದರೂ ಬರ್ಬೋದು ನಿಮಗೆ. 20 ಅಂಕಗಳ ಒಟ್ಟಿಗೆ ಬಹು ಆಯ್ಕೆಯ ಪ್ರಶ್ನೆಗಳು ಹೊಂದಿಸಿ ಬರೆಯಿರಿರ್ತದೆ, ಆನಂತರ ಬಿಟ್ಟ ಸ್ಥಳ ತುಂಬಿರಿ ಇರ್ತದೆ, ಯಾವುದು ಬೇಕಾದರೂ ಬರ್ಬೋದು. ಇನ್ನು 12ನೆಯ ಪದ್ಯ ಸುನಾಮಿ ಹಾಡು, ಇಲ್ಲಿ ಒಟ್ಟಿಗೆ 1 ಅಂಕವನ್ನು ನಿಗದಿಪಡಿಸಿದ್ದಾರೆ. ಅದು 1 ಅಂಕ ಯಾವುದರಲ್ಲಿ? ಅದೇ ಮೊದಲೇ ಹೇಳಿದ ಹಾಗೆ ನಿಮಗೆ ಬಹು ಆಯ್ಕೆಯ ಪ್ರಶ್ನೆಯು ಬರ್ಬೋದು, ಹೊಂದಿಸಿ ಬರೆ ಇದರಲ್ಲಿಯೂ ಬರ್ಬೋದು. ಈಗ 13ನೆಯ ಪದ್ಯ ಹೊಲಿಗೆ ಯಂತ್ರದ ಅಮ್ಮಿ, ಇದರಲ್ಲಿಯೂ ಕೂಡ 2 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. 2 ಅಂಕಗಳ ಒಂದು ಪ್ರಶ್ನೆ.
ಅಂದರೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಇದಿರ್ತದೆ. ಒಟ್ಟಿಗೆ ನಿಗದಿಪಡಿಸಿರುವಂಥದ್ದು 2 ಅಂಕಗಳು. ಇನ್ನು ಉಳಿದದ್ದು ದೇವರಿಗೊಂದು ಅರ್ಜಿ, ಇದರಲ್ಲಿ 1 ಅಂಕವನ್ನು ನಿಗದಿಪಡಿಸಿದ್ದಾರೆ. 1 ಅಂಕ ನಿಮ್ಗೆ ಗೊತ್ತಾಗ್ತದೆ ಯಾವುದರಲ್ಲಿ ಬರ್ತದೆ ಅಂತ. ಇನ್ನು 15ನೆಯದ್ದು ಜೀವಕ್ಕೆ ಇಂಧನ. ಜೀವಕ್ಕೆ ಇಂಧನ ಇದರಲ್ಲಿ ಕೂಡ 1 ಅಂಕವನ್ನು ನಿಗದಿಪಡಿಸಿದ್ದಾರೆ. ಯಾವುದಾದ್ರೂ ಒಂದು ಬಹು ಆಯ್ಕೆ ಪ್ರಶ್ನೆ ಇರ್ಬೋದು, ಹೊಂದಿಸಿ ಬರೆ ಇರ್ಬೋದು, ಅಥವಾ ಬಿಟ್ಟ ಸ್ಥಳ ತುಂಬಿರಿ ಇರ್ಬೋದು. ಇನ್ನು ಗದ್ಯ ಭಾಗಕ್ಕೆ ಹೋಗೋಣ. ಗದ್ಯ ಭಾಗದಲ್ಲಿ ಗಾಂಧಿ ಮೊದಲ ಪಾಠ, ಇದರಲ್ಲಿ ಒಟ್ಟಿಗೆ 5 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. 1 ಅಂಕದ ಪ್ರಶ್ನೆಯನ್ನು ಕೇಳಬಹುದು. ಹಾಗೆ 4 ಅಂಕಗಳ ಒಂದು ಪ್ರಶ್ನೆ ಬರ್ತದೆ. ಹಾಗೆ ಒಟ್ಟಿಗೆ 5 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಇನ್ನು ರಾಗಿ ಮುದ್ದೆ, ರಾಗಿ ಮುದ್ದೆ ಇದರಲ್ಲಿ 3 ಅಂಕವನ್ನು ನಿಗದಿಪಡಿಸಿದ್ದಾರೆ. 1 ಅಂಕದ ಒಂದು ಪ್ರಶ್ನೆ ಬರ್ತದೆ. ಆ ನಂತರ ಕೌಶಲ್ಯ ಸೃಜನಾತ್ಮಕತೆಯಲ್ಲಿ ಈ ಒಟ್ಟಿಗೆ 2 ಅಂಕಗಳನ್ನು, 1 ಅಂಕವನ್ನು ಕೊಟ್ಟಿರ್ತಾರೆ. ಇದರಲ್ಲಿ ಒಟ್ಟಿಗೆ 3 ಅಂಕಗಳು, ಅಲ್ಲಿ 2 ಅಂಕಗಳು, ಒಟ್ಟಿಗೆ ನಿಮಗೆ 3 ಅಂಕಗಳನ್ನು ಕೊಟ್ಟಿರ್ತಾರೆ. ಇನ್ನು ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ, ಇಲ್ಲಿ 4 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಅದರಲ್ಲಿ ಒಂದು ಸಂದರ್ಭ, 3 ಅಂಕದ ಒಂದು ಸಂದರ್ಭವನ್ನು ಕೇಳ್ತಾರೆ. ಅನಂತರ ಭಾಷಾಭ್ಯಾಸದಲ್ಲಿ ಒಂದನ್ನು ಕೇಳ್ತಾರೆ. ಒಟ್ಟಿಗೆ 4 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಇನ್ನು 4ನೆಯ ಪಾಠ ಶಾಸ್ತ್ರಿ ಮಾಸ್ತರ ಮತ್ತವರ ಮಕ್ಕಳು, ಇದರಲ್ಲಿ 4 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಅವು ಯಾವ ಪ್ರಶ್ನೆಯಲ್ಲಿ ಬರ್ತದೆ ಅನ್ನುವಂಥದ್ದನ್ನು ನೋಡೋಣ. 4 ಅಂಕಗಳ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಒಟ್ಟಿಗೆ 4 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಇನ್ನು 5ನೆಯ ಪಾಠ ಬುದ್ಧ ಬಿಸಿಲೂರಿನವನು, ಇದರಲ್ಲಿ 3 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. 1 ಅಂಕದ ಒಂದು ಪ್ರಶ್ನೆ, ಅನಂತರ 2 ಅಂಕದ ಅಂದರೆ ಅದು ಎಲ್ಲಿ ಹೋಗ್ತದೆ? ಭಾಷಾಭ್ಯಾಸಕ್ಕೆ ಹೋಗ್ತದೆ. 2 ಅಂಕದ್ದು ಒಂದು ಪ್ರಶ್ನೆ, ಒಟ್ಟಿಗೆ 3 ಅಂಕಗಳು ನಿಗದಿಯಾಗಿವೆ. ಇನ್ನು ಮಹಾತ್ಮರ ಗುರು, 6ನೆಯ ಪಾಠ ಮಹಾತ್ಮರ ಗುರು, ಇದರಲ್ಲಿ ಯಾವುದೆಲ್ಲ ಬರ್ತದೆ ಅಂತ ನೋಡೋಣ. 3 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. 1 ಅಂಕದ ಒಂದು ಪ್ರಶ್ನೆ, 2 ಅಂಕದ್ದು ಒಂದು ಪ್ರಶ್ನೆ, ಒಟ್ಟಿಗೆ 3 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಈಗ ಮಹಾತ್ಮರ ಗುರು ಆದ ನಂತರ ನಿರಾಕರಣೆ. ನಿರಾಕರಣೆಯಲ್ಲಿ 4 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. 1 ಅಂಕದ ಒಂದು ಪ್ರಶ್ನೆ ಬರ್ತದೆ, 3 ಅಂಕದ ಒಂದು ಪ್ರಶ್ನೆ ಬರ್ತದೆ, ಒಟ್ಟಿಗೆ 4 ಅಂಕಗಳನ್ನು ನಿಗದಿ ಮಾಡಿದ್ದಾರೆ.
ಇನ್ನು 8ನೆಯ ಪಾಠ ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣ. ಇದರಲ್ಲಿ 3 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. 1 ಅಂಕದ ಒಂದು ಪ್ರಶ್ನೆ ಬರ್ತದೆ, 2 ಅಂಕದ್ದು ಒಂದು ಪ್ರಶ್ನೆ, ಮತ್ತು ಬೇರೆ ಯಾವುದೂ ಕೇಳುವುದಿಲ್ಲ. 3 ಅಂಕಗಳು ಒಟ್ಟಿಗೆ ನಿಗದಿಯಾಗಿರುವಂಥದ್ದು 3 ಅಂಕಗಳು. ನೆಕ್ಸ್ಟ್ ಇನ್ನು ಬರುವಂಥದ್ದು 9ನೆಯ ಪಾಠ ಚತುರನ ಚಾತುರ್ಯ. ಇದರಲ್ಲಿ 4 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಯಾವುದೆಲ್ಲ ಅಂತ ನೋಡೋಣ. 4 ಅಂಕಗಳ ಒಂದು ಪ್ರಶ್ನೆ, ಒಟ್ಟಿಗೆ ನಿಗದಿಯಾಗಿರುವಂತಹ ಅಂಕ 4. ಯಾವುದರಲ್ಲಿ? ಚತುರನ ಚಾತುರ್ಯ. ಇನ್ನು ನೆಕ್ಸ್ಟ್ ಬರುವಂಥದ್ದು ಬೋಳೇಶಂಕರ ನಾಟಕ ಭಾಗ. ಇದರಲ್ಲಿ ಒಟ್ಟಿಗೆ ನಿಮಗೆ 25 ಅಂಕಗಳಿವೆ. ಸರಿಯಾಗಿ ನೋಡ್ಕೊಳ್ಳಿ, 25 ಅಂಕಗಳು. 1 ಅಂಕದ್ದು 2 ಪ್ರಶ್ನೆ, ಹಾಗೆ 2 ಅಂಕದ್ದು 3 ಪ್ರಶ್ನೆ, 3 ಅಂಕದ್ದು ಅಂದರೆ ಸಂದರ್ಭ 2 ಕೇಳ್ತಾರೆ, 4 ಅಂಕದ್ದು 2 ಪ್ರಶ್ನೆ. ಆನಂತರ ಭಾಷಾಭ್ಯಾಸದಲ್ಲಿ ಕೌಶಲ್ಯ ಸೃಜನಾತ್ಮಕತೆ 1 ಪ್ರಶ್ನೆ, ಆನಂತರ 2 ಅಂಕದ್ದು 1 ಪ್ರಶ್ನೆ. ಒಟ್ಟಿಗೆ ನಿಮಗೆ 25 ಅಂಕಗಳು ಯಾವುದು ಬೋಳೇಶಂಕರ ನಾಟಕದಿಂದ ಬರ್ತವೆ. ಇನ್ನು ಭಾಷಾಭ್ಯಾಸವನ್ನು ನೋಡಿ. ಭಾಷಾಭ್ಯಾಸ 12 ಅಂಕಗಳು, ಒಟ್ಟಿಗೆ 12 ಅಂಕಗಳು. 2 ಅಂಕದ್ದು 6, ಒಟ್ಟಿಗೆ ಯಾವುದಾದ್ರು ಭಾಷಾಭ್ಯಾಸ ಯಾವುದೆಲ್ಲ ಬರ್ತದೆ ಅಂತ ನಿಮ್ಗೆ ಗೊತ್ತಿರ್ತದೆ. ಭಾಷಾಭ್ಯಾಸಕ್ಕೆ 12 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಇನ್ನು ಪ್ರಬಂಧ ರಚನೆಗೆ 4 ಅಂಕಗಳು, ಅನಂತರ ಪತ್ರಲೇಖನಕ್ಕೆ 4 ಅಂಕಗಳು. ನಿಮಗೆ ಒಂದನ್ನು ನೆನಪಲ್ಲಿ ಇಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಗಾದೆ ಮಾತನ್ನು ನೀವು ಓದುವುದು ಬೇಡ. ಒಟ್ಟಿಗೆ ಒಟ್ಟು ಪ್ರಶ್ನೆಗಳು 56 ಇರ್ತವೆ. ನಿಮ್ಗೆ ಗೊತ್ತಿದೆ, 120 ಅಂಕಗಳ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಅದರಲ್ಲಿ ಒಟ್ಟಿಗೆ ನೀವು 80 ಅಂಕಗಳಿಗೆ ಉತ್ತರಿಸುವಂಥದ್ದು, 80 ಅಂಕಗಳಿಗೆ ಉತ್ತರಿಸುವಂಥದ್ದು. ಇದರ ಬಗ್ಗೆ ಎಲ್ಲ ತಲೆ ಕೆಡಿಸಿಕೊಳ್ಳೋದು ಬೇಡ. ಅಲ್ಲಿ ಒಟ್ಟು ಅಂಕಗಳು ಎಷ್ಟಿವೆ, 121 ಅಂದರೆ 121 ನೀವು ಬರೆಯುವುದಲ್ಲ, ಬರೆಯುವಂಥದ್ದು 80 ಅಂಕಗಳಿಗೆ ಒಟ್ಟು. ಈಗ ಇದೆ ನೀಲ ನಕ್ಷೆ ಈಗಾಗಲೇ ಕೇಳಿದ್ದೀರಿ. ನೋಡ್ತಾ ಹೋಗಿ ನಾನು ಏನು ಹೇಳ್ತೇನೆ ಅನ್ನುವಂಥದ್ದು. ಅದರ ಜೊತೆಯಲ್ಲಿ ಎಲ್ಲವನ್ನು 80ಕ್ಕೆ 80 ಅಂಕಗಳು ಬೇಕೇ ಬೇಕು ಅನ್ನುವಂತಹ ವಿದ್ಯಾರ್ಥಿಗಳು ಎಲ್ಲವನ್ನೂ ಓದಿ. ಸರಿ ವಿದ್ಯಾರ್ಥಿ, ನೀಲನಕ್ಷೆಯ ಬಗ್ಗೆ ವಿವರಣೆ ಮುಗಿಯುತ್ತದೆ. ಶುಭವಾಗಲಿ, ಶುಭವೇ ಆಗುತ್ತದೆ.